ಏನೇನ್ ಭಾಳ ಭಾಳ ಮಾತಾಡಿದ ಝಾಕ್ ಐತಂತ್ರಿ ಒಂದು, ನನಗದು ಗೊತ್ತೈತಂತ ಝಾಕ್. ಕಾಕ ನೋಡು, ಜಾಕ್ ಹಚ್ಚು ಮುಂದ್ ಸ್ವಲ್ಪ ಹುಷಾರಿರು. ಕೀಲು ತಪ್ಪಿ ಗಿಪ್ಪಿರಲ್ಲಿ ಅಪ್ಪಚ್ಚಕತ್ತದ ಏನ ಜಾಕ್. ಕಾಕ ಅಲ್ಲಿ ಎಲ್ಲಿ ಅದನ್ನ ಎಲ್ಲಿ ಉಪಯೋಗಿಸ್ಬೇಕಲ್ಲ ಅಲ್ಲಿ ಅಷ್ಟು ಉಪಯೋಗಿಸ್ಬೇಕು. ಸಿಕ್ ಸಿಕ್ಕಲ್ಲೇ ಜಾಕ್ ತರಬೇಡ. ಸಿಕ್ ಸಿಕ್ಕಲ್ಲಿ ಜಾಕ್ ಹೊಟ್ಕೊಂಡು ಅರ್ಧಾಡಕ್ ಹೋಗ್ಬೇಡ, ವಜ್ಜಕತ್ತದ. ಕೇಳ, ಆರ್ ಹಡದಾಕಿ ಮುಂದ ಮೂರ್ ಹಡದಾಕಿ ಮುರುಕ ಮಾಡ್ಯಾಳಂತ.
ಯಾರಕ್ಕೆ?
ಕಾಕ, ಆರ್ ಹಡದ ನೀ ಹಿಂಗಾಗಿರ್ಬೇಕನ್ನಕತ್ತದ ನನಗ. ಆರ್ ಹಡದಿದ್ದಕ್ಕೆ ಹಿಂಗಾಗಿನಿ ನೋಡ. ಯಾರು ಕುದುರೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಕುದುರೆ ಎಷ್ಟು ಓಡ್ತೈತೆ ಅನ್ನೋದು ಇಂಪಾರ್ಟೆಂಟ್. ಏನು ಕಾಕ, ಇಲ್ಲಿ ನೀ ಆರು ಹಡದಿ, ನಾ ಮೂರು ಹಡದಿ, ಹಡದಿದ್ದು ಕೇಳಾಕತ್ತಿಲ್ಲ ಅವ್ರು. ಚಂದಾಗೆ ಹಾಡ್ರು ನಿಮ್ಮ ಅತ್ ಬೈಯಾಕತ್ತಾರ ಅವ್ರ ಹಂಗ. 15 ದಿನಕ್ಕ ಮುಂಚೆ ಕೊಡ್ಬೇಕಿತ್ತಂತ್ರಿ ದೈವ ಹೇಳಿ. ಕಾಕ ಕಾಕ, ಜಾಕ್ ಹಚ್ಚಾಕನು 15 ದಿನದ ಮುಂಚೆನ ಟ್ರೈನಿಂಗ್ ತೊಗೊಂಡಿರ್ತೀನಿ. ಆ ಕಾಕ ನೋಡ, ಯುದ್ಧಕ್ಕೆ ನಿಂತ ಮ್ಯಾಗ ಸೈನಿಕರ ಲೆಕ್ಕ ಹಾಕಬಾರ್ದು. ಯುದ್ಧಕ್ಕೆ ನಿಂತ ಮ್ಯಾಗ ಟೈಮ್ ಲೆಕ್ಕನು ಹಾಕಬಾರ್ದ. ಶತ್ರು ಯಾವ ಹೊತ್ತಿನ್ಯಾಗ ಬರ್ತಾನೋ ಗೊತ್ತಿಲ್ಲ, ಒಟ್ಟ ನಾವು ರೆಡಿ ಇರ್ಬೇಕು.
ಡಗ ಡಗ.
ದಡ್ಡ ಬಡ್ಡ ದಡ್ಡ ಬಡ್ಡ ಹೊಡಿತಾ ಇದ್ರೆ ಎದುರಾಳಿಗಳು ಎದ್ದಿ ಹಂಗ ಸಿಡಿದು ಸಿಡಿದು ಬೀಳ್ತಿರ್ಬೇಕ. ಹಂಗ ಇವತ್ತು ಭಜನ ಆಗ್ಬೇಕು. ಅದನ್ನ ಬಿಟ್ಟೆ ನನಗೆ 15 ದಿವಸ ಮುಂಚೆ ಕೊಡ್ಲಿಲ್ಲ, 20 ದಿವಸ ಮುಂಚೆ ಕೊಡ್ಲಿಲ್ಲ, ಹಂಗ ಹಾಡ್ತೀನಿ. ಏ ಹಾಡ್ಬೇಕ ನಾವ ಹೆಂಗಾದ್ರೂ ಹಾಡ್ತಾನ. ಜನಕ್ಕ ಏನ್ ಬೇಕು? ಮನರಂಜನೆ, ಕ್ಯಾಕಿ ಹೊಡಿಬೇಕು, ಅಷ್ಟು ಮಾಡ. ಅದು.